ನಮಸ್ತೆ ಸ್ನೇಹಿತರೆ, welcome to Maya Jagattu Kannada YouTube ಚಾನಲ್ಗೆ. ನಾನಿವತ್ತು ಬೆಳಗ್ಗೆಯಿಂದಲೇ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಮನೆ ಕೆಲಸ ಎಲ್ಲ ಆಯಿತು, ಆನಂತರ ಹೊರಗಡೆ ಎಲ್ಲ ಗುಡಿಸಿ ಒರೆಸಿ ಇನ್ನೇನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಪೂಜೆ ಮಾಡೋಣ ಅಂಥೇಳಿ ಫಸ್ಟು ಹೊಸ್ಲಿಗೆ ಮತ್ತು ತುಳಸಿ ಗಿಡದ ಹತ್ರ ರಂಗೋಲಿಯನ್ನು ಹಾಕ್ತಾಯಿದ್ದೆ. ನಾನು ಕಳೆದಂಥ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ತುಂಬ ಒಂದು ಒಳ್ಳೆ ರಂಗೋಲಿಗಳನ್ನು ಹಾಕ್ತೀನಿ ಅಂತಲ್ಲ, ನನಗೆ ಆ ಸಮಯದಲ್ಲಿ ಏನು ತಿಳಿಯುತ್ತೋ ಆ ರೀತಿ ರಂಗೋಲಿಗಳನ್ನು ಹಾಕ್ತೀನಿ. ಬರುತ್ತೆ. ಆದರೆ ಬೆಳಗಿನ ಸಮಯದಲ್ಲಿ ತುಂಬ ದೊಡ್ಡ ದೊಡ್ಡ ರಂಗೋಲಿಗಳನ್ನು ತುಂಬ ಡಿಸೈನಾಗಿ ಹಾಕೋದಿಲ್ಲ. ಹಬ್ಬಗಳ ಸಮಯದಲ್ಲಿ ಮಾತ್ರ ಆ ರೀತಿ ರಂಗೋಲಿಗಳನ್ನು ಹಾಕೋದು. ಪ್ರತಿದಿನ ತುಂಬ ಪುಟ್ಟದಾಗಿರುವಂಥ ರಂಗೋಲಿ, ಅದರಲ್ಲೂ ವಾರಗಳಲ್ಲಿ ಸ್ವಲ್ಪ ಈ ರೀತಿ ರಂಗೋಲಿಗಳನ್ನು ಹಾಕೋದನ್ನು ನಾನು ರೂಢಿ ಮಾಡ್ಕೊಂಡಿದ್ದೀನಿ. ನಂತರ ದೇವ್ರ ಮನೆಯಲ್ಲಿ ಎಲ್ಲ ದೇವ್ರ ಪಾತ್ರೆಗಳನ್ನು ವಾಶ್ ಮಾಡಿಕೊಂಡು, ಇವತ್ತು ಶನಿವಾರ ಆಗಿದ್ದರಿಂದ ದೇವರ ಪೂಜೆ ಕೂಡ ಮಾಡ್ಕೊಂಡಿದ್ದಾಗಿದೆ. ನೈವೇದ್ಯಕ್ಕೆ ಅಂತೇಳಿ ಬಾಳೆಹಣ್ಣು ಮತ್ತು ಮೊಸರು ಅನ್ನನ ನೈವೇದ್ಯ ಮಾಡಿದ್ದೆ. ಇವತ್ತಿನ ಶನಿವಾರದ ಪೂಜೆ ಈ ರೀತಿಯಾಗಾಯಿತು. ಇನ್ನು ತಿಂಡಿಗೆ ಅಂಥೇಳಿ ನಾನಿಲ್ಲಿ ತರಕಾರಿ ಹಾಕಿಬಿಟ್ಟು ಉಪ್ಪಿಟ್ಟನ್ನು ಮಾಡಿದ್ದೆ. ವೆಜಿಟೇಬಲ್ ಉಪ್ಪಿಟ್ಟನ್ನು ಮಾಡಿದ್ದೆ, ತುಂಬ ರುಚಿಯಾಗಿತ್ತು. ಅದನ್ನು ಕೂಡ ಈ ಒಂದು ರೆಸಿಪಿನ ಕೂಡ ಒಮ್ಮೆ ಶೇರ್ ಮಾಡ್ಕೊಳ್ತೀನಿ. ತುಂಬ ರುಚಿಯಾಗತ್ತೆ. ಉಪ್ಪಿಟ್ಟು ಬೇಡ ಅನ್ನೋರು ಕೂಡ ಇದನ್ನು ತಿಂತಾರೆ, ಅಷ್ಟು ರುಚಿಯಾಗಿ ಬರುತ್ತೆ. ಇನ್ನು ಮನೆಯಲ್ಲಿ ಉಳಿದಿರೋಂಥ ಎಲ್ಲ ಕೆಲಸನ ಮುಗಿಸ್ಕೊಂಡು ತಿಂಡಿ ಎಲ್ಲ ತಿನ್ಕೊಂಡು ಆದಮೇಲೆ ಸ್ವಲ್ಪ ಹೊರಗಡೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ ಸಾಮಾನು ಬೇಕಿತ್ತು ಮನೆಗೆ, ಅದನ್ನೆಲ್ಲ ತರೋಣ ಅಂಥೇಳಿ ಹೋಗಿದ್ವಿ. ಹಾಗೆಯೇ ಒಂದು ವಿಡಿಯೋ ಕೂಡ ಇರಲಿ ಅಂತೇಳಿ ಶೂಟ್ ಮಾಡ್ಕೊಂಡಿದ್ದೀನಿ. ತುಂಬ ಕಡಿಮೆ ಬೆಲೆಗೆ ತುಂಬ ಕ್ವಾಲಿಟಿ ಇರುವಂಥ ಒಂದು ಒಂದು ಎಲ್ಲ ರೀತಿಯ ವಸ್ತುಗಳು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು. ಜೊತೆಗೆ ಮನೆಗೆ ನಮಗೆ ಏನು ಸಾಮಾನುಗಳು ಬೇಕೋ ಅದನ್ನೆಲ್ಲ ಕೂಡ ತೊಗೊಂಡು ಬಂದೆ. ಸ್ವಲ್ಪ ದಿನಸಿ ಸಾಮಾನು ಖಾಲಿಯಾಗಿತ್ತು, ಅದನ್ನು ತರೋಣ ಅಂತ ಹೋದ್ವಿ. ಆದರೆ ಯಾಕೋ ಅಲ್ಲಿ ಅಷ್ಟು ನಮಗೆ ಇಷ್ಟ ಆಗಲಿಲ್ಲ, ಅಂದರೆ ಬೆಲೆ ತುಂಬ ಜಾಸ್ತಿ ಇತ್ತು ಅನ್ನಿಸ್ತು. ಹಾಗಾಗಿ ನಮಗೆ ಮನೆಗೆ ಏನು ಬೇಕಿತ್ತು, ಅಗತ್ಯ ಇತ್ತು ಆ ಒಂದು ವಸ್ತುಗಳನ್ನು ತೊಗೊಂಡು ಬಂದ್ವಿ. ಅದರಲ್ಲೂ ಹೆಣ್ಮಕ್ಳು ಅಂದ್ರೆ ಗೊತ್ತಲ್ಲ, ಏನೋ ತರೋಕ್ಕೆ ಹೋಗ್ಬಿಟ್ಟು ಇನ್ನೇನೋ ವಸ್ತುಗಳನ್ನು ತೊಗೊಂಡು ಬಂದುಬಿಡ್ತೀವಿ. ಹಾಗೆ ನಾನು ನಂದು ವೆನೈಟಿ ಬ್ಯಾಗ್ ಹಾಳಾಗಿಬಿಟ್ಟಿತ್ತು. ಸೈಡಲ್ಲಿ ಹಾಕ್ಕೊಳ್ಳೋಂಥ ಪುಟ್ಟ ಬ್ಯಾಗಿತ್ತು. ಅದರಲ್ಲಿ ನಾವು ಹೊರಗಡೆ ಹೋದರೆ ಏನು ವಸ್ತುನೂ ಇಟ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಒಂದು ಬ್ಯಾಗ್ ಇರಲಿ ಅಂಥೇಳಿ ವೆನೈಟಿ ಬ್ಯಾಗ್ ತೊಗೊಂಡೆ. ತುಂಬ ಚೆನ್ನಾಗಿತ್ತು. ಒಂದು ನಾಲ್ಕು ಜಿಪ್ಪಿನ ಬ್ಯಾಗ್ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಮಕ್ಕಳಿರೋ ಅಂಥವ್ರು ಹೊರಗಡೆ ಹೋಗ್ತೀವಿ ಅಂದರೆ ವಾಟರ್ ಬಾಟ್ಲ್ ಆಗಿರ್ಬೋದು ಅಥವಾ ಏನೋ ಒಂದು ಚಿಕ್ಕ ಪುಟ್ಟ ಐಟಮ್ನ ಇಟ್ಕೊಳ್ಳೋದಕ್ಕೆ ಬೇಕೇ ಆಗುತ್ತೆ. ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು. ಹಾಗಾಗಿ ತೊಗೊಂಡು ಬಂದೆ ಒಂದು ಬ್ಯಾಗು. ಅದರ ಬೆಲೆ ಬಂದುಬಿಟ್ಟು ತ್ರೀ ಹಂಡ್ರೆಡ್ ಅಷ್ಟೇ. ತುಂಬ ಕ್ವಾಲಿಟಿಯಾಗಿದೆ, ತುಂಬ ಚೆನ್ನಾಗಿದೆ ಕೂಡ. ನಂತರ ಈ ರೀತಿ ಏರ್ಟೈಟ್ ಕಂಟೈನರ್ ಅಂದರೆ ಬಾಕ್ಸ್ಗಳನ್ನು ತೊಗೊಂಡೆ. ಅದು ಆರು ಸೆಟ್ಟಿಂದು. ಈ ಒಂದು ಮಸಾಲೆ ಪೌಡರ್ಗಳನ್ನು, ಗರಂ ಮಸಾಲೆ ಆಗಿರ್ಬೋದು ಅಥವಾ ಬಿಸಿಬೇಳೆಭಾತ್ ಪೌಡ್ರ್ ಅದೆಲ್ಲ ಹಾಕಲಿಕ್ಕೆ ಬೇಕಾಗಿತ್ತು, ಅದನ್ನು ಕೂಡ ತೊಗೊಂಡೆ. ಆನಂತರ ಒಂದು ಟೀ ಕುಡಿಯೋವಂಥ ಮಗ್ಗು. ನಾನು ಹೆಚ್ಚಾಗಿ ಕಾಫಿ ಕುಡಿತಾ ಇರ್ತೀನಿ, ಅದಕ್ಕೆ ಒಂದು ದೊಡ್ಡದಿದೆ, ಇರಲಿ ಈ ಒಂದು ಮೀಡಿಯಮ್ ಸೈಜಿಂದು ಅಂಥೇಳಿ ಒಂದು ಮಗ್ ತೊಗೊಂಡೆ. ಆನಂತರ ರೆಸಿಪಿ ಚಾನಲ್ಗಳಿಗೆ ಬೇಕಾಗುತ್ತೆ ಅಂಥೇಳಿ ಈ ರೀತಿ ಒಂದು ಕಡಲೆಬೇಳೆ ಅಥವಾ ಉದ್ದಿನಬೇಳೆ ಏನೋ ಒಂದು ವಸ್ತುಗಳನ್ನು ಹಾಕುವಂಥ ಒಂದು ಪುಟ್ಟ ಬೌಲ್ಗಳು ತುಂಬ ಚೆನ್ನಾಗಿತ್ತು, ಅದನ್ನು ಕೂಡ ಒಂದೆರಡು ತೊಗೊಂಡೆ. ನಂತರ ಒಂದು ಡೋರ್ ಮ್ಯಾಟ್ ಬೇಕಿತ್ತು ಮೇನ್ ಡೋರಿಗೆ ಹಾಕೋದಕ್ಕೆ, ತುಂಬ ಚೆನ್ನಾಗಿತ್ತು, ಸಾಫ್ಟಾಗಿದೆ. ನೋಡಿ ಸೈಡಲ್ಲಿ ಅಂದರೆ ಕೆಳ ಕೆಳಭಾಗದಲ್ಲಿ ಗ್ರಿಪ್ ಕೂಡ ಇದೆ, ಜಾರೋದಿಲ್ಲ, ಹಾಗಾಗಿ ಅದನ್ನು ಕೂಡ ಒಂದು ತೊಗೊಂಡೆ. ನಂತರ ನನ್ನ ಮಗಳು ಡೈಲಿ ಯೂಸಿಗೆ ಅಂತೇಳಿ ಈ ಒಂದು ಸ್ಲಿಪ್ಪರನ್ನು ತೊಗೊಂಡು, ತುಂಬ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ಜೊತೆಗೆ ರೆಗ್ಯುಲರಾಗಿ ಮನೆಯಲ್ಲಿ ಬಳಸಲಿಕ್ಕೆ ತುಂಬ ಚೆನ್ನಾಗಿದೆ. ಇದರ ಬೆಲೆ ಬಂದ್ಬಿಟ್ಟು ಬರೀ ಟೂ ಹಂಡ್ರೆಡ್ ಅಷ್ಟೇ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಆ ನಂತರ ಚಾಕ್ಲೇಟ್ ಫ್ಲೇವರಿನ ಒಂದಷ್ಟು ಬಿಸ್ಕೆಟ್ಗಳನ್ನು ತೊಗೊಂಡ್ರು, ಹೈಡ್ ಆ್ಯಂಡ್ ಸಿಕ್ತು. ಅವ್ರಿಗೆ ತುಂಬ ಇಷ್ಟ ಚಾಕ್ಲೇಟ್ ಇರೋ ಅಂಥದ್ದು, ಹಾಗಾಗಿ ಒಂದು ಎರಡು ಮೂರು ಚಾಕ್ಲೇಟ್ಗಳ ಚಾಕ್ಲೇಟ್ ಫ್ಲೇವರ್ ಇರುವಂಥ ಬಿಸ್ಕೆಟ್ಗಳನ್ನು ತೊಗೊಂಡ್ರು. ಇದು ಪಾರ್ಲೇಜಿ, ಇದು ಕೂಡ ತೊಗೊಂಡು ಬಂದ್ವಿ ಒಂದು ಪ್ಯಾಕು. ನಂತರ ಇದೆರಡು ಮಿಲ್ಕ್ ಬಿಸ್ಕೆಟು, ಇದು ಕಾಫಿ ಟೀ ಜೊತೆಗೆ ತುಂಬ ಚೆನ್ನಾಗಿರತ್ತೆ, ಹಾಗಾಗಿ ಇದು ಒಂದೆರಡು ತೊಗೊಂಡೆ. ನಂತರ ಕಾಫಿ ಪೌಡರ್ ಖಾಲಿಯಾಗಿತ್ತು, ಇರಲಿ ಅಂಥೇಳಿ ಈಗ ಒಂದು ಚಿಕ್ಕ ಪ್ಯಾಕೆಟ್ ಕೂಡ ತೊಗೊಂಡು ಬಂದೆ. ಇನ್ನು ಒಂದೆರಡು ಮ್ಯಾಗಿ ಕೂಡ ತಂದ್ಕೊಂಡಿದ್ದಾರೆ, ತುಂಬ ಖಾರ ಬರುತ್ತೆ ಆ ರೀತಿ ಮ್ಯಾಗಿ ಅದು. ಇನ್ನು ಸಂಜೆಗೆ ನಾನಿಲ್ಲಿ ಪಾನಿಪುರಿ ಮಾಡಿಕೊಡು ಅಂತಂದರು, ಹಾಗಾಗಿ ಮನೆಯಲ್ಲಿ ನಾನಿಲ್ಲಿ ಪಾನಿಪುರಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಆಲೂಗಡ್ಡೆ ಮತ್ತು ಬಟಾಣಿನ ಒಂದು ನಾಲ್ಕರಿಂದ ಐದು ವಿಜಲ್ ಕೂಗಿಸಿಟ್ಕೊಂಡಿದ್ದೀನಿ, ನೆನೆಸಿರೋವಂಥ ಬಟಾಣಿ. ಆನಂತರ ಇಲ್ಲಿ ಮಸಾಲೆ ಮಾಡ್ಕೊಳ್ಳೋದಕ್ಕೆ ಒಂದು ಮೂರು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದೆರಡು ಟೊಮೊಟೊ, ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಸಿ ಮೆಣಸನ್ನು ಹಾಕಿಬಿಟ್ಟು ಇದನ್ನು ಹುರ್ಕೊಳ್ಬೇಕು. ನಾವು ಮಸಾಲೆ ಮಾಡ್ಕೊಳ್ತೀವಲ್ಲ, ಅದಕ್ಕೆ ಈ ಒಂದು ಮಸಾಲೆಯನ್ನು ನಾವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಹುರ್ಕೊಳ್ಬೇಕು. ಇದು ಸ್ವಲ್ಪ ಮೆತ್ತಗಾಗಿದೆ ಅನ್ನುವಂಥ ಸಮಯದಲ್ಲಿ ಇದರೊಟ್ಟಿಗೆ ನಾವು ಸ್ವಲ್ಪ ಕಾಳುಮೆಣಸು ಮತ್ತು ಒಂದು ಚಿಕ್ಕ ತುಂಡಾಗುವಷ್ಟು ಚಕ್ಕೆನ ಸೇರಿಸ್ಕೊಂಡಿದ್ದೀನಿ. ಆನಂತರ ಒಂದು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಒಂದು ಚಿಕ್ಕ ತುಂಡಾಗುವಷ್ಟು ಶುಂಠಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಷ್ಟನ್ನು ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಮಸಾಲೆ ಮಾತ್ರ ನಾವು ಹೊರಗಡೆ ಈ ಒಂದು ಸೈಡಲ್ಲೆಲ್ಲ ರೋಡ್ ಸೈಡಲ್ಲೆಲ್ಲ ತಿಂತೀವಲ್ಲ, ಅದೇ ರೀತಿ ಟೇಸ್ಟ್ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಇದನ್ನು ನಾವು ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ನೋಡಿ ಈ ರೀತಿ ಕಂಪ್ಲೀಟಾಗಿ ಹಸಿ ವಾಸನೆ ಎಲ್ಲ ಹೋಗಿ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಬಾಡಿರತ್ತೆ, ಅಲ್ಲಿವರೆಗೂ ಇದನ್ನು ನಾವು ಹುರ್ಕೊಳ್ಬೇಕಾಗತ್ತೆ. ನೋಡಿ ಇದು ಕಂಪ್ಲೀಟಾಗಿ ಈಗ ಆಗಿದೆ. ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ನೋಡಿ ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕಿಟ್ಕೊಂಡಿದ್ದೀನಿ. ಇನ್ನು ಇದರೊಟ್ಟಿಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು, ನೀರೇನು ಹಾಕಬಾರ್ದು. ಇನ್ನು ಅದೇ ಬಾಣಲಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅದು ಎಣ್ಣೆ ಕಾದಿದೆ ಅನ್ನುವಂಥ ಸಮಯದಲ್ಲಿ ಸ್ವಲ್ಪ ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದರಿಂದನೂ ಕೂಡ ಮಸಾಲೆ ಟೇಸ್ಟು ಜೊತೆಗೆ ಪರಿಮಳ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಜೀರಿಗೆ ಹಾಕ್ಕೊಳ್ಬೇಕು. ಆನಂತರ ರುಬ್ಬಿಟ್ಕೊಂಡಿರುವಂಥ ನಾವು ಮೊದಲೇ ಏನು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆ, ಅದನ್ನು ಹಾಕ್ಕೊಂಡು ಈ ರೀತಿ ಬಾಡಿಸ್ಕೊಳ್ಬೇಕು. ಒಂದು ಎರಡು ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ಆನಂತರ ರುಬ್ಬಿರೋಂಥ ಒಂದು ಮಿಕ್ಸಿ ಜಾರಿಗೆ ನೀರು ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅರಿಶಿನದ ಪೌಡ್ರ್ ಹಾಕ್ಕೊಂಡು ಆನಂತರ ನಾನು ಏನು ಬಟಾಣಿ ಬೇಯಿಸಿಟ್ಕೊಂಡಿದ್ದೆನಲ್ಲ ಅದ್ರ ಜೊತೆಗೆ ಒಂದು ಪೀಸ್ ಆಗೋಷ್ಟು ಆಲೂಗಡ್ಡೆನ ಮೆತ್ತಗೆ ಮಾಡಿ ಹಾಕ್ಕೊಳ್ಬೇಕು. ಆನಂತರ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಂತರ ಇದ್ರ ಜೊತೆಗೆ ನಾನು ಇಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರು, ಸ್ವಲ್ಪ ಚಾಟ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಇದಷ್ಟನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಈ ರೀತಿ ಆ ಒಂದು ಹಸಿಯ ವಾಸನೆ ಎಲ್ಲ ಹೋಗ್ಬಿಟ್ಟು ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಇದಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಅನ್ನುವಂಥದ್ದು ರೆಡಿಯಾಗಿದೆ. ಇನ್ನು ನಾವಿಲ್ಲಿ ಪಾನಿ ಮಾಡ್ಕೊಳ್ಳೋದಕ್ಕೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸು ಹಾಕ್ಕೊಳ್ಳಿ. ಆನಂತರ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ನೆನೆಸಿಟ್ಕೊಂಡಿರೋಂಥ ಹುಣಸೆಹಣ್ಣು, ನಾವು ಹುಣಸೆಹಣ್ಣು ಎಷ್ಟು ಹಾಕ್ಕೊಳ್ತೀವೋ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಇದಷ್ಟನ್ನು ಹಾಕ್ಕೊಂಡ್ರೆ ಮ ನಮ್ಮ ಒಂದು ಪಾನಿ ಅನ್ನುವಂಥದ್ದು ರೆಡಿ ಆಗುತ್ತೆ. ಅದನ್ನು ಸಣ್ಣಗೆ ಈ ರೀತಿಯಾಗಿ ರುಬ್ಕೊಳ್ಬೇಕಾಗತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ನೀರು ಸೇರಿಸ್ಕೊಳ್ಳಿ, ಜಾಸ್ತಿ ಏನು ಬೇಡ, ಒಂದು ಚಟ್ನಿ ರೀತಿ ಅದಾಗಬೇಕು. ಹಾಗಾಗಿ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಇದನ್ನು ರುಬ್ಕೊಳ್ಬೇಕು. ರುಬ್ಬಿರೋ ಅಂಥದ್ರಲ್ಲಿ ಒಂದು ಅರ್ಧ ಭಾಗದಷ್ಟು ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇದು ಜಾಸ್ತಿ ಪ್ರಮಾಣದಲ್ಲಿದೆ. ಹಾಗಾಗಿ ಇನ್ನು ಉಳಿದಿರೋ ಅಂಥ ಒಂದು ಚಟ್ನಿ ಏನಿತ್ತು ಅದಕ್ಕೆ ನೀರನ್ನು ಹಾಕ್ಕೊಂಡು ಈ ರೀತಿ ಶೋಧಿಸ್ಕೊಳ್ತಾ ಇದ್ದೀನಿ. ಹಾಗೆ ಕೂಡ ಮಾಡ್ಕೊಳ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಎಲ್ಲೂ ಕೂಡ ಆ ಹುಣಸೆಹಣ್ಣಿಂದಾಗಲಿ ಅಥವಾ ಆ ಒಂದು ಮೆಣಸಿನ್ಕಾಯಿಂದಾಗಲಿ ಹಸಿರು ಮೆಣಸಿಂದಾಗಲಿ ಸಿಪ್ಪೆ ಸಿಗೋದಿಲ್ಲ. ತುಂಬ ಕ್ಲೀನಾಗಿರುವಂಥ ಪಾನಿ ನಮಗೆ ರೆಡಿ ಆಗುತ್ತೆ. ಆನಂತರ ಇದಕ್ಕೆ ಸ್ವಲ್ಪ ಬ್ಲಾಕ್ ಸಾಲ್ಟು ಮತ್ತು ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಬಿಟ್ರೆ ನಮ್ಮ ಸೂಪರ್ ರುಚಿಯಾಗಿರುವಂಥ ಪಾನಿ ಅನ್ನುವಂಥದ್ದು ರೆಡಿಯಾಗುತ್ತೆ. ಇನ್ನು ಅದರ ಒಂದು ತೆಳುವನ್ನು ನೀವು ನೋಡ್ಕೊಳ್ಬೋದು. ತುಂಬ ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೊಳ್ಳಿ, ತೆಳು ಬೇಕಾದರೆ ತೆಳು ಮಾಡಿಕೊಂಡ್ರೆ ಪಾನಿ ಮನೆಯಲ್ಲಿ ರೆಡಿಯಾಗುತ್ತೆ. ಇನ್ನು ಮಾಮೂಲಿ ನಾವು ಗೋಲ್ಗಪ್ಪದ ರೀತಿ ಮಸಾಲೆ ಮನೆಯಲ್ಲೇ ಮಾಡ್ಕೊಳ್ತೀವಿ ಅಂದರೆ ಅದಕ್ಕೋಸ್ಕರ ಆಲೂಗಡ್ಡೆನ ಹಾಕ್ಕೊಳ್ಬೇಕು. ಸ್ವಲ್ಪ ನಾನು ಬಟಾಣಿ ಕೂಡ ಹಾಕ್ಕೊಂಡಿದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಾಟ್ ಮಸಾಲ, ಅದ್ರ ಜೊತೆಗೆ ರೆಡ್ ಚಿಲ್ಲಿ ಪೌಡ್ರು, ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು, ಇದಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಆಲೂಗಡ್ಡೆ ಮಾತ್ರ ತುಂಬ ಚೆನ್ನಾಗಿ ಬೆಂದಿರಬೇಕು, ಅಂದರೆ ಮೆತ್ತಗಿರಬೇಕು. ಅದರೊಟ್ಟಿಗೆ ನೀವು ಬೇಕಿತ್ತು ಅಂದರೆ ಕಡಲೆಕಾಳನ್ನು ಹಾಕ್ಕೊಳ್ಬೋದು, ಹೆಸರು ಕಾಳನ್ನು ಹಾಕ್ಕೊಳ್ಬೋದು, ಅಥವಾ ಈ ರೀತಿ ಸ್ವಲ್ಪ ಬಟಾಣಿ ಕೂಡ ಸೇರಿಸ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರುವಂಥ ಗೋಲ್ಗೊಪ್ಪದ ಒಂದು ಮಿಶ್ರಣ ಅಥವಾ ಮಸಾಲೆ ಅನ್ನುವಂಥದ್ದು ರೆಡಿ ಆಗುತ್ತೆ. ಇನ್ನು ಈಗೆಲ್ಲ ಅಂಗಡಿಗಳಲ್ಲಿ, ದಿನಸಿ ಅಂಗಡಿಗಳಲ್ಲಿ ಪೂರಿ ಸಿಗತ್ತೆ. ಅದನ್ನೇ ತಂದುಬಿಟ್ಟು ನಾನಿಲ್ಲಿ ಕರೆದಿದ್ದೀನಿ. ಕರೆದಿರುವಂಥ ಪೂರಿಗಳಿಗೆ ನಾವು ಮಾ ಮೊದಲೇ ಮಾಡಿಟ್ಕೊಂಡಿರುವಂಥ ಆಲೂಗಡ್ಡೆ ಮಸಾಲೆ ಆಗಿರ್ಬೋದು, ಅದನ್ನು ಹಾಕ್ಬಿಟ್ಟು ಕಟ್ ಮಾಡಿರುವಂಥ ಈರುಳ್ಳಿ, ಟೊಮೊಟೊ ಹಾಕ್ಕೊಂಡಿದ್ದೀನಿ. ಬೇಕಿತ್ತು ಅಂದರೆ ನೀವು ಸ್ವಲ್ಪ ಕರೆದಿರುವಂಥ ಶೇಂಗಾ ಕೂಡ ಹಾಕ್ಕೊಳ್ಬೋದು. ಮೇಲ್ಗಡೆ ಸೇವನ್ನು ಹಾಕ್ಬಿಟ್ಟು ನಾವು ಮಾಡಿರುವಂಥ ಪಾನಿನ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುವಂಥ ಪಾನಿಪುರಿ ಅಥವಾ ಒಂದು ಗೋಲ್ಗಪ್ಪ ರೆಡಿ ಆಗುತ್ತೆ. ನಿಮಗೆ ಪಾನಿಪುರಿನೇ ಬೇಕು ಅಂದರೆ ಈ ರೀತಿ ಮಸಾಲೆ ಏನು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಕೂಡ ಅದರೊಳಗೆ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಇನ್ನು ಮಸಾಲೆ ಪುರಿ ಮಾಡ್ಕೊಳ್ಳೋದಕ್ಕೆ ನಾವು ಕರ್ದಿಟ್ಕೊಂಡಿರುವಂಥ ಪೂರಿ ಮಸಾಲೆ ಹಾಕ್ಬಿಟ್ಟು ಮೇಲ್ಗಡೆ ಕಟ್ ಮಾಡಿರುವಂಥ ಈರುಳ್ಳಿ, ಟೊಮೊಟೊ ಮತ್ತು ಸ್ವಲ್ಪ ಸೇವ್ ಹಾಕ್ಕೊಳ್ಬೇಕು. ಕರ್ದಿರೋ ಅಂಥ ಶೇಂಗಾ ಹಾಕ್ಕೊಂಬಿಟ್ರೆ ಮನೆಯಲ್ಲೇ ಮಸ್ತಾಗಿರೋವಂಥ ಮಸಾಲೆ ಪುರಿ ರೆಡಿಯಾಗುತ್ತೆ.
ಈ ಮಸಾಲೆಗಳನ್ನು ನೀವು ಬಳಸ್ಕೊಂಡು ಪಾನಿಪುರಿ, ಮಸಾಲೆ ಪುರಿ ಅಥವಾ ಗೋಲ್ಗಪ್ಪ ಮನೆಯಲ್ಲೇ ಆರಾಮಾಗಿ ಮಾಡ್ಕೊಳ್ಬೋದು. ಟ್ರೈ ಮಾಡಿ ನೋಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.